Hi friends, welcome back to my channel. ಹೇಗಿದ್ರು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೆ ಹೇಗಿದ್ರು shopping ಮಾಡಲೇಬೇಕಲ್ವಾ? ನೀವೇನಾದರೂ shopping ಮಾಡಬೇಕು ಅಂತ ಇದ್ದರೆ, ನೀವು ಲಕ್ಷ್ಮಿನ ಕೂರಿಸ್ತೀರಾ ಅಂತ ಇದ್ದರೆ, ನಾನೀಗ ತೋರಿಸ್ತಾ ಇದ್ದೀನಲ್ಲ ಈ ಶಾಪ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕಂದರೆ ಲಕ್ಷ್ಮಿ ಮುಖಕ್ಕೆ ಅಲಂಕಾರಕ್ಕೆ ಬೇಕಾಗಿರುವಂತಹ ವಸ್ತುಗಳಾಗಲಿ, ಹಾಗೆ decoration ಬೇಕಾಗಿರೋ ಐಟಮ್ ಎಲ್ಲ ಈ ಶಾಪಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಲಕ್ಷ್ಮಿ ಮುಖವಾಡನ ತೊಗೊಂಡೋಗಿ ಕೊಟ್ಟರೆ ಅವರು ನೀಟಾಗಿ ಕಸ್ಟಮೈಸ್ ಮಾಡಿ, ಅಂದರೆ ಅದಕ್ಕೆಲ್ಲ decoration ಮಾಡಿ ನೀಟಾಗಿ ಕೊಡ್ತಾರೆ. ಅಂದರೆ ಮೂಗುತಿ ಆಗಲಿ, ಹಣೆಗಾಗಲಿ, ಹಾಗೆ ಬ್ಯಾಕ್ ಸೈಡ್ ತುರುಬು ಬರುತ್ತಲ್ಲ, ಆ ತುರುಬಿಗೆಲ್ಲ ತುಂಬಾ ಚೆನ್ನಾಗಿ ಇಲ್ಲಿ ಅಲಂಕಾರ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಅಲ್ಲಿ ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ. ಸೊ ನೋಡಿ, ಆ ಶಾಪ್ ಹೆಸರು shringar elite ಅಂತೇಳಿ. ಇಲ್ಲಿ ಎಲ್ಲ ತರಹ ಐಟಮ್ಸು ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಇಮಿಟೇಷನ್ ಜ್ಯುವೆಲ್ಲರ್ಸೇ ಆಗಲಿ, Cosmetics, ಹಾಗೆ Costumes ಅಷ್ಟೇ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮೇನ್ ಈಗ ಲಕ್ಷ್ಮಿ ಗುಡ್ಸೋಕ್ಕೆ ಚಿಕ್ಕ ಚಿಕ್ಕ ಸೀರೆ ಎಲ್ಲ ಬರುತ್ತೆ ನೋಡಿ, ಅದು ಕೂಡ ಇಲ್ಲಿ ಸಿಗುತ್ತೆ. ನೋಡ್ಬೋದು ಎಷ್ಟೊಂದು ವೆರೈಟೀಸ್ ಇದೆ ಅಂತೇಳಿ. ಇದಿರೋದು malleshwaram ಲ್ಲಿ. ನಾನೀಗ ಒಂದು ಮುಖವಾಡದ ತೋರಿಸ್ತಾ ಅಲ್ವಾ, ಅಂದರೆ ಮುಖಕ್ಕೆಲ್ಲ ನೀಟಾಗಿ ಅಲಂಕಾರ ಮಾಡಿದ್ದು, ಅಂದರೆ ಯಾರೋ ಒಬ್ಬರು ಆರ್ಡರ್ ಕೊಟ್ಟಿದ್ದ ಅವರಿಗೆ ಆ ಮುಖವಾಡಕ್ಕೆ ಅಲಂಕಾರ ಮಾಡಿಕೊಡಿ ಅಂತೇಳಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಹಾಗೆ malleshwaram ಗೆ ಹೋಗಿ ನನಗೆ ಬೇಕಾಗಿರುವಂಥ ಐಟಮ್ಸ್ನ ಹುಡುಕುವಾಗ ನನಗಲ್ಲಿ ಈ ಶಾಪ್ ಸಿಕ್ಕಿದ್ದು, ನನಗೆ ತುಂಬಾ ಇಷ್ಟ ಆಯಿತು ಅಲ್ಲಿ ಐಟಮ್ಸ್ಗಳೆಲ್ಲ. ಹಾಗಾಗಿ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಬೇಕಾಗಿರುವಂತಹ ಐಟಮ್ಸ್ ಏನಾದರೂ ಇಲ್ಲಿ ಸಿಗುತ್ತೆ ಅಂತ ಇದ್ದರೆ ನೀವು ಬೇಕಾದರೆ ವಿಸಿಟ್ ಮಾಡ್ಬೋದು. ಈಗ ನನ್ನ ಕೈಲಿ ಒಂದು ಸ್ಯಾರಿ ಥರ ಇದೆ ನೋಡಿ, ಇದೆಲ್ಲ ಕಳಸ ಕುಡಿಸೋವಂತಹ ಸ್ಯಾರಿ. ಇದನ್ನು ಅವರೇ ಸ್ಟಿಚ್ ಮಾಡಿ ಮಾಡಿರೋದಂತೆ, ಅಂದರೆ ಬೇರೆ ಕಡೆಯಿಂದ ತರಿಸಿರೋದು, ಒಬ್ಬರ ಕೈಲಿ ಮಾಡಿಸಿ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಆಪ್ಷನ್ಸ್ ಇತ್ತು, ನಿಮಗೆ ಯಾವ್ದು ಬೇಕಾದರೂ ತೊಗೋಬೋದಿತ್ತು. ಕಳ್ಸೋಕ್ಕೆಲ್ಲ ಉಡ್ಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಮಾಮೂಲಿ ದೇವ್ರ ರೂಮಲ್ಲೆಲ್ಲ ಒಂದು ಕಳಸ ಇಟ್ಟಿರ್ತೀವಲ್ಲ, ಆ ಕಳಸಕ್ಕೆ ಉಡ್ಸೋಕ್ಕೆ ಇದು ತುಂಬಾ ಚೆನ್ನಾಗಿತ್ತು. ಕಲರ್ಸ್ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗೂ ಇಷ್ಟ ಆಯಿತು, ನಾನು ಕೂಡ ಒಂದು ಬೈ ಮಾಡಿದ್ದೀನಿ.
ಡಬಲ್ ಕಟ್ ಮಾಡ್ತಾರೆ. ಎಲ್ಲದಕ್ಕೂ ತಗೊಂತಾರೆ ಇವಾಗ, ಎಲ್ಲದಕ್ಕೂ ಪ್ಲೀಟ್ಸ್ ಈಗ. ಯಾವ ಸ್ಯಾರಿ ಎಲ್ಲ ರೆಡಿ ಮಾಡ್ತೀನಿ.
ಇದು ಸೊಂಟ ಕಟ್ಟೋದು. ಸೊ ನಾನು ಈ ಥರ ಎಲ್ಲೂ ನೋಡಿರಲಿಲ್ಲ, ನನಗೂ ತುಂಬಾ ಇಷ್ಟ ಆಯಿತು. ಸೊ ಕಳ್ಸೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಹೇಗೆ ಕಟ್ಟೋದು ಏನು ಅಂತ ಅವ್ರ ಹತ್ರ ಕೇಳ್ತಾ ಇದ್ದೆ.
ಕಳ್ಸ ನೋಡಿ, ಇಲ್ಲಿದೆ ಅಲ್ವಾ? ಇದೊಂದು ಸ್ವಲ್ಪ ಹಿಂದೆ ಮೇಲೆ ಕಟ್ಟಿ, ಇದು ಕೆಳಗಡೆ ಬರುತ್ತೆ. ಕಳಶ ಇರುತ್ತಲ್ವಾ, ಹಿಂದೆ ಕಟ್ಟಿ. ಪಾರ್ಸಲ್ ಬರ್ತಾನೆ ಇದೆ.
ಈಗ ನೋಡಿ, ಇಷ್ಟಿದೆ, ಮತ್ತೆ ಈಗ ಬರ್ತಾ ಇದ್ದಾರೆ.
ಹಾಂ, ಓಕೆ ಓಕೆ. ಕಲರು ಇದ್ರಲ್ಲ.
ಎಲ್ಲರೂ ಪ್ರತಿಯೊಬ್ಬರು ತಗೊಂಡೋಗ್ತಾರೆ.
ಕಲರು ಇದೆ, ಪಿಂಕು ಚೆನ್ನಾಗಿದೆ. ಸುಮ್ಮನೆ ಜಸ್ಟ್ ನೀರಲ್ಲಿ ಹಾಕಿ ಹಿಂಗೆ ಮಾಡಿದ್ರೆ ಆಯ್ತು ದೇವ್ರು.
ದೇವ್ರಿಗೆ ಮುಟ್ಸಿರ್ತೀವಲ್ಲ, ಜಸ್ಟ್ ನೀರಿಗೆ
ನೀರಿಗೆ ಹಾಕಿದ್ರೆ ರಿಯಲ್ ಆಗಿ ನಾವು ಹೊಲಿಗೆ ಇಟ್ಟರೆ ಹಿಂಗಿರುತ್ತಾ? ಇರಲ್ಲ. ಅದು ಇದು ಹೊಲಿಯೋರಿಗೆ ತುಂಬಾ ಕಷ್ಟ ಇದೆ.
ನಿಜ ನಿಜ. ಹೌದಾ? ನೀವು ಲಕ್ಷ್ಮಿ ಮುಖವಾಡ ಏನಾದರೂ ಕೊಟ್ಟರೆ ಅವರೇ ನೀಟಾಗಿ ಅಲಂಕಾರ ಮಾಡಿ ಕೊಡ್ತಾರೆ. ಇಲ್ಲ ನೀವೇ ಮಾಡ್ಕೊಳ್ತೀರಾ ಮನೇಲಿ ಅಂದರೂ ಕೂಡ ಓಕೆ. ಹಾಗಾಗಿ ಅದಕ್ಕೆ ಬೇಕಾಗಿರೋಂತಹ ಐಟಮ್ಸ್ ಅಂತ ಹೇಳಿದ್ರೆ ಬಿಂದಿ ಆಗಲಿ, ಮೂಗುತಿ ಆಗಲಿ, ಓಲೆಗಳೆಲ್ಲ ಇಲ್ಲಿ ಸಿಗ್ತಾಯಿತ್ತು. ಹಾಗೆ ಅದಕ್ಕೆ ನೀಟಾಗಿ ಸ್ಟಿಕ್ ಮಾಡೋವಂತಹ ಗ್ಲೂವನ್ನು ಅಷ್ಟೇ ಅಲ್ಲಿ ಇತ್ತು. ಸೊ ನಾನು ಲಕ್ಷ್ಮಿ ಮುಖವಾಡನ ಶಾಪಿಗೆ ತಂದು ನನಗೆ ಡೆಕೋರೇಟ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ನನಗದನ್ನ ನಾನೇ ಮಾಡಬೇಕು ಅಂತ ನನಗೆ ತುಂಬಾ ಇಷ್ಟ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ಐಟಮ್ಸ್ ಮಾತ್ರ ನಾನಿಲ್ಲಿ ಪರ್ಚೇಸ್ ಮಾಡ್ತಾಯಿದ್ದೆ. ಕೆಲವೊಬ್ಬರು ಮುಖವಾಡನ ತಂದು ಕೊಟ್ಟು ಅದಕ್ಕೆ ಕಂಪ್ಲೀಟಾಗಿ ಅಲಂಕಾರ ಮಾಡಿಸ್ಕೊಂಡು ತುರುಬು ಎಲ್ಲ ರೆಡಿ ಮಾಡಿಸ್ಕೊಂಡು ತೊಗೊಂಡೋಗ್ತಾಯಿದ್ರು. ಸೊ ನಾನು ಹಿಂದ್ಗಡೆ ಬ್ಯಾಕ್ ಸೈಡ್ ತುರುಬು ಬರುತ್ತಲ್ಲ, ಅದನ್ನು ಮಾತ್ರ ಕಸ್ಟಮೈಸ್ಗೆ ಅಂತೇಳಿ ಕೊಟ್ಟಿದ್ದೀನಿ. ಇನ್ನು ಉಳಿದಿದ್ದ ಐಟಮ್ಸ್ನೆಲ್ಲ ನಾನೇ ತೊಗೊಂಡು ಹಬ್ಬದ ಹಿಂದಿನ ದಿನ ನೀಟಾಗಿ ಅಲಂಕಾರ ಮಾಡೋಣ ಅಂತ ತೊಗೊಳ್ತಾ ಇದ್ದೀನಿ. ಇಲ್ಲಿ ತುಂಬಾ ಚೆನ್ನಾಗಿತ್ತು ಐಟಮ್ಸ್ ಎಲ್ಲ. ನೀವು ಲಕ್ಷ್ಮೀ ಕೂರ್ಸೋಕ್ಕೆ ಬೇಕಾಗಿರೋಂತಹ ಐಟಮ್ಸ್ ಪ್ರತಿಯೊಂದು ಕೂಡ ಈ ಶಾಪಲ್ಲೇ ಇತ್ತು. ನಿಮಗೂ ಕೂಡ ಇಷ್ಟ ಆಗ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಏನಾದರೂ ಬೇಕಾಗಿರೋಂತಹ ಐಟಮ್ಸ್ ಈ ಶಾಪಲ್ಲೇ ಇದೆ ಅಂದರೆ ನೀವು ಬೇಕಿದ್ದರೆ ವಿಸಿಟ್ ಮಾಡ್ಬೋದು. ಹಾಗೆ ಇಲ್ಲಿ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಎಲ್ಲ ಇತ್ತು. ಹಾಗೆ ಶಾರ್ಟ್ ಚೈನು, ಹೀಗೆ ಮುತ್ತಿನ ಹಾರಗಳು ಎಲ್ಲ ಥರನೂ ಐಟಮ್ಸ್ ಇತ್ತು ಅಂತ ಹೇಳ್ಬೋದು. ಇದು ನೋಡಿ ಯಾರೋ ಆರ್ಡರ್ ಕೊಟ್ಟು ಮಾಡಿಸಿರೋ ಅಂಥದ್ದು. ಹಾಗೆ ಇಲ್ಲಿ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಆಗಲಿ, ಚೈನ್ಸ್ ಆಗಲಿ ತುಂಬಾ ಚೆನ್ನಾಗಿತ್ತು. ಹಾಗೆ ಜಡೆ ಬರುತ್ತಲ್ವ, ಆ ಜಡೆ ಎಲ್ಲ ತುಂಬಾ ವೆರೈಟಿ ಇತ್ತು ಅಂತ ಹೇಳ್ಬೋದು. ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ. ಸೊ ನಾನು ಹೋಗಿದ್ದು ಲಾಸ್ಟ್ ವೀಕಲ್ಲಿ. ಸೊ ಈ ವೀಕ್ ಇನ್ನೂ ಕಲೆಕ್ಷನ್ಸ್ ಬಂದಿರುತ್ತೆ ಅಂತ ಹೇಳಿದ್ರು. ಅಂದರೆ ಹಬ್ಬ ಹತ್ರ ಬಂದಂಗೂ ಅವರು ಇನ್ನೂ ಕಲೆಕ್ಷನ್ಸ್ ಎಲ್ಲ ಜಾಸ್ತಿ ತರಿಸ್ತೀವಿ ಅಂತ ಹೇಳಿದರು. ತುಂಬಾ ದೊಡ್ಡ ಶಾಪ್ ಇದು. ಸೊ ನಿಮಗೆ ಏನಾದರೂ ಬೇರೆ ಥರ items, ribbon, nail polish, earrings ಆ ಥರ ಬೇಕು ಅಂದರೆ ನೆಕ್ಸ್ಟ್ ಫ್ಲೋರಲ್ಲೂ ಕೂಡ ತುಂಬಾ ಐಟಮ್ಸ್ ಇತ್ತು. ಸೊ ನೋಡ್ಬೋದು, ಇದೆಲ್ಲ ದೇವ್ರಿಗೆ ಹಾಕುವಂತಹ ಹಾರಗಳು. ಹಾಗೆ ಇಲ್ಲಿ ಕೆಲವೊಂದು ಐಡಲ್ಸ್ ಕೂಡ ಇತ್ತು. ಅದು ಕಲರ್ ಹೋಗಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ಸ್ಟೋನ್ ವರ್ಕಿಂದು ಕೂಡ ಇತ್ತು. ಇದನ್ನು ನೀವು ಬೇಕಿದ್ರೆ ದೇವ್ರ ರೂಮಲ್ಲೂ ಕೂಡ ಇಟ್ಟು ಪೂಜೆ ಮಾಡ್ಬೋದು. ಐಡಲ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ ಹೇಗಿದೆ ಅಂತೇಳಿ.
ಸೊ ಬನ್ನಿ ನೆಕ್ಸ್ಟ್ ಫ್ಲೋರಲ್ಲೆಲ್ಲ ಏನೇನಿದೆ ಅಂತೇಳಿ ನೋಡ್ಕೊಂಡು ಬರೋಣ. ಸೊ ಇಲ್ಲೂ ಅಷ್ಟೇ ದೇವರಿಗೆ ಅಲಂಕಾರ ಮಾಡೋಕ್ಕೆ ಬೇಕಾಗಿರುವಂತಹ ಮಟೀರಿಯಲ್ಸ್ ಎಲ್ಲ ಇಲ್ಲಿ ಇದೆ. ಹಾಗೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇಯರಿಂಗ್ಸು, ಬಿಂದಿ, ಹಾಗೆ ರಿಬ್ಬನ್ಸು, ಕ್ಲಿಪ್ಸ್ ಎಲ್ಲ ತುಂಬಾ ಫ್ಯಾನ್ಸಿಯಾಗಿತ್ತು. ಹುಡುಗಿರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಕಾಲೇಜ್ ಹುಡುಗಿರಿಗೆ ಹಾಗೆ ಆಫೀಸ್ಗೆ ಹೋಗೋರಿಗೆಲ್ಲ ತುಂಬಾ ಇಷ್ಟ ಆಗುವಂತಹ ಐಟಮ್ಸೇ ಇದೆ ಅಂತ ಹೇಳ್ಬೋದು. ಸೊ ನಾನು ಇಲ್ಲಿ ಕೆಲವೊಂದು ಐಟಮ್ಸ್ನ ತಗೊಂಡೆ, ಅಂದರೆ ಫ್ಯಾನ್ಸಿ ಐಟಮ್ಸ್ ಎಲ್ಲ. ಹಾಗೆ ಲಕ್ಷ್ಮಿ ಮುಖವಾಡಕ್ಕೆ ಬೇಕಾಗಿರುವಂತಹ ಐಟಮ್ಸು, ಹಾಗೆ ಆ ತುರ್ಬಿಗೆ ಬೇಕಾಗಿರುವಂಥ ಐಟಮ್ಸ್ನು ಕೂಡ ಪರ್ಚೇಸ್ ಮಾಡಿದೆ. ಹಾಗೆ ನಾನು ಅದು ತುರ್ಬಿಗೆ ಬೇಕಾಗಿರುವಂತಹ ಐಟಮ್ಸ್ನೆಲ್ಲ ಕೊಟ್ಟು ಅವರಿಗೆ ಕಸ್ಟಮೈಸ್ ಮಾಡಲಿಕ್ಕೆ ಹೇಳಿದ್ದೀನಿ. ಮುಖವಾಡ ಮಾತ್ರ ಕೊಟ್ಟಿಲ್ಲ ನಾನು. ಸೊ ನಾನು ಮನೇಲಿ ಹೇಗೆ ಬೇಕೋ ಹಾಗೆ ನಾನು ಡೆಕೋರೇಟ್ ಮಾಡೋಣ ಅಂತೇಳಿ ಐಟಮ್ಸ್ನ ಒಂದಷ್ಟು ಪರ್ಚೇಸ್ ಮಾಡಿದ್ದೀನಿ. ಸೊ ನಾನು ಏನೇನು ತೊಗೊಂಡೆ ಅಂತೇಳಿ, ಹಾಗೆ ಅದನ್ನು ಹೇಗೆ ಡೆಕೋರೇಟ್ ಮಾಡಿದೆ ಅಂತ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಮಾಡ್ತೀನಲ್ಲ, ಆವಾಗ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಬ್ರೈಡಲ್ ಸೆಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ choker, short necklace, long necklace ಹೀಗೆ ಸೆಟ್ ವೈಸು ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ವೈಟ್ ಸ್ಟೋನಲ್ಲೂ ಇತ್ತು, ಹಾಗೆ ಗೋಲ್ಡಲ್ಲೂ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಚೋಕರ್ಸ್ ಎಲ್ಲ. ಇಲ್ಲಿ ಬ್ಯಾಂಗಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೆ ಗಾಜಿನ ಬಳೆಗಳಾಗಲಿ ಅಥವಾ ಮೆಟಲ್ಸು, ಹಾಗೆ ತುಂಬಾ ಫ್ಯಾನ್ಸಿ ಐಟಮ್ಸ್ ಎಲ್ಲ ಇದೆ ಇಲ್ಲಿ. ಹಾಗೆ ಮಕ್ಕಳಿಗೆ ಹಾಕುವಂತಹ ಕ್ಲಿಪ್ಸು, ರಿಬ್ಬನ್ಸ್ ಎಲ್ಲ ತುಂಬಾ ಕ್ಯೂಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆ artificial flowers ಕೂಡ ಇದೆ ಇಲ್ಲಿ. ತೋರಣ ಎಲ್ಲ ಇರಲಿಲ್ಲ, ಜಸ್ಟ್ ಈಗ ತುರುಬು ಕಟ್ಟೋಕ್ಕೆಲ್ಲ ಬಳಸ್ತೀವಲ್ಲ ಆ ಥರ ಸಂಪಿಗೆ ಹೂವಿಂದ ಜಡೆ, ಮಲ್ಲಿಗೆ ಹೂವಿಂದು ಎಲ್ಲ ಇತ್ತು, ಮೊಗ್ಗಿನ ಜಡೆ ಥರ ಎಲ್ಲ.
ಫೋನ್ ತಗೋ, ಫೋನ್ ತಗೋ. ಡೈಲಾಗ್ ಮಾಡಿದ್ದೀರಾ?
ಹಾಗೆ ಇಲ್ಲಿ ಜಡೆಗಳು, ಜಡೆ ಬಿಲ್ಲೆಗಳ ಕಲೆಕ್ಷನ್ಸು ತುಂಬಾ ಇತ್ತು ಅಂತ ಹೇಳ್ಬೋದು.
ಅದ್ರ ಮೇಲೆ ಹೋಗೋದು ಬೇಡವಾ?
ಒಂದಕ್ಕಿಂತ ಒಂದು ಜಡೆ ಬಿಲ್ಲೆಗಳು ಚೆನ್ನಾಗಿತ್ತು.
ನಂಬೇಕಲ್ಲ.
ಇನ್ನೇನು ಇದೆಲ್ಲ ಆರ್ಟಿಫಿಷಿಯಲ್ ಇಯರಿಂಗ್ಸು.
ಬ್ಯಾಂಗಲ್ಸ್ ಐಟಮಾ?
Bangles, hair bands, clips, cosmetics ಎಲ್ಲ ವೆರೈಟೀಸ್ ಇದೆ ಮೇಲೆ.
ಇಲ್ಲ ಇಲ್ಲ, ಪರವಾಗಿಲ್ಲ. ಅಲ್ಲ, ಏನೇನು ಯೂಸ್ ಮಾಡಿದ್ದೆ.
ಹಾಗೆ ನನಗೆ ಇನ್ನೂ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅಂದರೆ decoration ಪರ್ಪಸ್ಗೆ ಹುಡುಕ್ತಾ ಇರುವಾಗ ಅಲ್ಲಿ ಇನ್ನೊಂದು ಶಾಪು kannika bangles ಅಂತೇಳಿ ನನಗೆ ಇದನ್ನು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು. ಇಲ್ಲಿ ಹೋಗೋ decoration ಐಟಮ್ಸ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇಲ್ಲಿ ನೋಡಿ artificial flowers ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದ್ರ ಹೆಸರು kannika bangles ಅಂತೇಳಿ.
ತುಂಬಾ ರಶ್ ಇತ್ತು ಆ್ಯಕ್ಚುಲಿ. ಇಷ್ಟು ಬೇಗನೆ ಅಂದರೆ ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಲೇಟ್ ಇರೋದು, ನಾನು ಇನ್ನೂ 2 ವಾರ ಇದೆ ಅನ್ನೋ ಹಾಗೆ ಹೋಗಿದ್ದು. ಸೊ ನೋಡ್ಕೊಬರೋಣ, ನನಗೆ ಬೇಕಾಗಿರುವಂತಹ ಐಟಮ್ಸ್ ಏನಾದರೂ ಇದ್ದರೆ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ದು. ಸೊ ಇಲ್ಲಿ ಕಾಣ್ತಿದೆಯಲ್ಲ ಆರ್ಚು, ಈ ಥರ ಆರ್ಚಸ್ ಎಲ್ಲ ಇತ್ತು. ತುಂಬ ವೆರೈಟೀಸ್ ಇತ್ತು ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಆಗಿರೋದ್ರಿಂದ ಅವರಿಗೆ ಒಂದು 2-3 ಕಲೆಕ್ಷನ್ಸ್ ಇದೆ ಅಷ್ಟೇ ಅಂತ ಹೇಳಿದ್ರು. ಸೊ ಇನ್ನೂ ವೆರೈಟೀಸ್ ತರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಾನು ಹಬ್ಬ ಹತ್ರ ಇರುವಾಗ ಹೋಗೋಣ ಅಂತೇಳಿ ಜಸ್ಟ್ ಏನೇನು ಬೇಕೋ ಅವಶ್ಯಕತೆ ಇರುವಂಥದ್ದನ್ನು ಈಗಲೇ ಪರ್ಚೇಸ್ ಮಾಡೋಣ ಅಂತೇಳಿ ಹೋಗಿದ್ದೆ. ತುಂಬಾ ಜನ ಇದ್ದರು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ನಾನು ಮತ್ತೆ ನಿಮಗೆ ಆ ವಿಡಿಯೋನ ತೋರಿಸ್ತೀನಿ, ಆ ಕ್ಲಿಪ್ಪಿಂಗ್ಸ್ನ. ಸೊ ಇಲ್ಲಿ ಅವರು 2 ಲಕ್ಷ್ಮಿನ ಕೂರಿಸಿ ನೀಟಾಗಿ ಅಲಂಕಾರ ಮಾಡಿದರು. ಅಂದರೆ ನಿಮ್ಗೆ ಯಾವ್ದಾದ್ರು ಐಟಮ್ಸ್ ಬೇಕಂತ ಹೇಳಿದ್ರೆ ಅದನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೂ ಏನು ಬೇಕು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ ಅಂತೇಳಿ. ಆ ಕಮಲದ ಹೂವಾಗಲಿ, ಆರ್ಟಿಫಿಷಿಯಲ್ ಆನೆಗಳು, ಹಾಗೆ ಕಾಯಿನ್ ಇರುವಂತಹ ಕಳಸ ತುಂಬಾ ಚೆನ್ನಾಗಿತ್ತು. ಈ ಕನ್ನಿಕಾ ಬ್ಯಾಂಗಲ್ಸ್ಗೂ ಅಷ್ಟೇ ಮಿಸ್ ಮಾಡ್ದಲ್ಲೇ ವಿಸಿಟ್ ಮಾಡಿ. ನೀವೇನಾದರೂ malleshwaram ಹೋಗ್ತೀರಾ ಅಂದರೆ, ಹಾಗೆ ಲಕ್ಷ್ಮಿನ ಕೂರಿಸ್ತೀರಾ, ನನಗೊಂದಷ್ಟು ಐಟಮ್ಸ್ ಬೇಕಂತ ಇದ್ದರೆ ನೀವು ಇವೆರಡು ಶಾಪ್ನ ಮಿಸ್ ಮಾಡದೆ ವಿಸಿಟ್ ಮಾಡಿ. ನಾನು ಎರಡಕ್ಕೂ ಫಸ್ಟ್ ಟೈಮ್ ಹೋಗಿದ್ದು, ಬಟ್ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಸೊ ಕೆಲವೊಂದನ್ನು ಅವರೇ ನಿಮಗೆ ಹೇಗೆ ಬೇಕೋ ಹಾಗೆ ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ. ಇಲ್ಲಿ ಲಕ್ಷ್ಮಿ ಮುಖ ಕೂಡ ಇತ್ತು. ಈಗ ನೋಡಿ ತುರ್ಬು ತಲೆಗೆಲ್ಲ ಹಾಕ್ತಾರಲ್ಲ ಲಕ್ಷ್ಮಿಗೆ, ಆ ಥರದ್ದೆಲ್ಲ ಐಟಮ್ಸ್ ಇತ್ತು. ಒಂದೊಂದು ಒಂದೊಂದು ಪ್ರೈಸ್ ಇತ್ತು. ಸಿಂಪಲ್ ಆಗಿರೋದೆಲ್ಲ 200 ಆ ಥರ ಇತ್ತು. ಸ್ವಲ್ಪ ವರ್ಕ್ ಇರೋದು ಪರ್ಲ್ ಏನಾದ್ರು ಇತ್ತು ಅಂತ ಹೇಳಿದ್ರೆ 500ವರೆಗೂ ಚಾರ್ಜಸ್ ಇತ್ತು ಅದಕ್ಕೆಲ್ಲ. ಹಾಗೆ ಇಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಅಂತೇಳಿ ತುಂಬಾ ಚೈನ್ಸ್ ಎಲ್ಲ ಇತ್ತು ಇಲ್ಲಿ. ಮುಖವಾಡನೂ ಅಷ್ಟೇ ನೋಡಿ ಎಷ್ಟೊಂದಿದೆ ಅಂತೇಳಿ. ಸೊ ಈ ಶಾಪಲ್ಲೂ ಅಷ್ಟೇ ನಾನು ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಿದೆ. ಅದೇನೇನು ಮಾಡಿದೆ ಅಂತೇಳಿ ನಾನು ಹೇಳಿದ್ನಲ್ಲ, ಹಬ್ಬದ ವೀಡಿಯೋ ಮಾಡ್ತೀನಿ ಅಂತೇಳಿ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಹೋದಾಗ ನನಗೆ ಐಟಮ್ಸ್ ಎಲ್ಲ ಅಲ್ಲಿ ತುಂಬಾ ಇಷ್ಟ ಆಯಿತು. ಸೊ ಬೇರೆ ಯಾರಿಗಾದರೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ವಿಡಿಯೋನ ಮಾಡಿದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.